ತನ್ನದೇ ಮಗಳ ಮೇಲೆ ಸ್ನೇಹಿತರಿಂದ ಅತ್ಯಾಚಾರ ಮಾಡಿಸಿದ ಈ BJP ನಾಯಕಿ, BJP ನಾಯಕಿಯ ಕ್ರೂರತೆ ಬಟಾ ಬಯಲು. ಮಗಳನ್ನೇ ಬಲಿ ಕೊಟ್ಟ ಈ BJP ನಾಯಕಿ ರಾಜಕೀಯದ ಆಸೆಗೆ ಮಗಳನ್ನೇ ಬಲಿ ಕೊಟ್ಲು. ನಮಸ್ಕಾರ. ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಆಸೆ ಎಲ್ಲ ರಾಜಕಾರಣಿಗಳಿಗೆ ಇರುತ್ತೆ. ಈ ಆಸೆ ದುರಾಸೆಯಾಗಿ ಬದಲಾಗಿ ಕ್ರೂರ ಕೃತ್ಯಗಳನ್ನು ಎಸಗ್ತಾ ಇದ್ದಾರೆ. ಕ್ರೂರ ಕೃತ್ಯವನ್ನು ಎಸಗಿ ತಮ್ಮ ನೀಚ ಮನಸ್ಥಿತಿಯನ್ನು ಹೊರಹಾಕಿದ ಹಲವು ರಾಜಕಾರಣಿಗಳು ನಮ್ಮ ಮುಂದೆ ಇದ್ದಾರೆ. ಕರ್ನಾಟಕದ BJP ಶಾಸಕ ಮುನಿರತ್ನ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿನೇ ಅತಿ ಹೆಚ್ಚು ಆರೋಪಗಳನ್ನು ಹೊತ್ತಿರೋ ಹಾಗೂ ಇಷ್ಟು ಆರೋಪಗಳನ್ನು ಹೊತ್ತಿದ್ರೂ ಕೂಡ ಆತ ಇನ್ನೂ ಶಾಸಕ ಸ್ಥಾನದಲ್ಲಿ ಮುಂದುವರಿತಾ ಇರೋ ವ್ಯಕ್ತಿ. ಪ್ರಕರಣಗಳಲ್ಲಿ ಪ್ರಮುಖ ಆರೋಪಿಯಾಗಿರೋ ಮುನಿರತ್ನ ಜಾತಿ ನಿಂದನೆ, ಅತ್ಯಾಚಾರ, ಹನಿ ಟ್ರ್ಯಾಪ್, ಭ್ರಷ್ಟಾಚಾರ, HIV ಹರಡೋ ದುಷ್ಕೃತ್ಯದ ಆರೋಪ, ಅಮಾಯಕ ಜನರ ಮೇಲೆ ತನ್ನ ದರ್ಪವನ್ನು ತೋರಿಸಿ ಅವರ ಗುಡಿಸಲುಗಳನ್ನು ನೆಲಸಮ ಮಾಡಿದ್ದು ಸೇರಿದಂತೆ ಹಲವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಶಾಸಕ ಮುನಿರತ್ನ ಎದುರಿಸ್ತಾ ಇದ್ದಾನೆ. ಅತಿಯಾದ ದುರಾಸೆಗೆ ಬಿದ್ದು ಅತಿ ನೀಚ ಕೆಲಸಗಳನ್ನು ಮಾಡಿರೋ ಆರೋಪ ಈ ಮುನಿರತ್ನ ಮೇಲಿದೆ. ಅಧಿಕಾರದ ಆಸೆಗೆ ತನ್ನದೇ ಪಕ್ಷದವರ ಮೇಲೆ ಹನಿ ಟ್ರ್ಯಾಪ್ ಅನ್ನ ಮಾಡಿಸಿರೋ ಆರೋಪ ಕೂಡ ಮುನಿರತ್ನ ಮೇಲಿದೆ. ಇಂತಹ ನೀಚ ಆರೋಪಗಳನ್ನು ಹೊತ್ತಿರೋ ಮುನಿರತ್ನ ಜೈಲಿನಲ್ಲಿ ಇರದೇನೆ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇದು ಮುನಿರತ್ನ ಕಥೆಯಾದ್ರೆ ಉತ್ತರಾಖಂಡದಲ್ಲಿ ಅಮಾನುಷ ಘಟನೆಯೊಂದು ನಡೆದಿದೆ. ಹೌದು, ರಾಜಕೀಯವಾಗಿ ಬೆಳಿಬೇಕು ಅನ್ನೋ ದುರುದ್ದೇಶದಿಂದ BJP ನಾಯಕಿಯೊಬ್ಬರು ತಮ್ಮದೇ ಮಗಳ ಮೇಲೆ ಅತ್ಯಾಚಾರ ಎಸಗೋದಕ್ಕೆ ತನ್ನ ಗೆಳೆಯ ಮತ್ತು ಆತನ ಸ್ನೇಹಿತನಿಗೆ ನಿರಂತರವಾಗಿ ಸಹಾಯ ಮಾಡಿರೋ ಅಮಾನುಷ, ಅಮಾನವೀಯ, ವಿಕೃತ ಪ್ರಕರಣ ಉತ್ತರಾಖಂಡದ ಹರಿದ್ವಾರದಲ್ಲಿ ಪ್ರಕರಣ ಬೆಳಕಿಗೆ ಬಂದಿದೆ. BJP ಯ ಮಹಿಳಾ ಮೋರ್ಚಾದ ಮಾಜಿ ಅಧ್ಯಕ್ಷೆ ಅನಾಮಿಕಾ ಶರ್ಮಾ ತನ್ನ ಸ್ನೇಹಿತರಿಗೆ ತನ್ನದೇ ಅಪ್ರಾಪ್ತ ಮಗಳ ಮೇಲೆ ನಿರಂತರ ಅತ್ಯಾಚಾರ ಎಸಗಲು ಸಹಾಯ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಅನಾಮಿಕಾ ಶರ್ಮಾ, ಆಕೆಯ ಸ್ನೇಹಿತ ಸುಮಿತ್ ಪತ್ವಾಲ್ ಹಾಗೂ ಪತ್ವಾಲ್ನ ಗೆಳೆಯ ಶುಭಂ ಎಂಬಾತನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. BJP ಯಲ್ಲಿ ಸಕ್ರಿಯವಾಗಿರೋ ಅನಾಮಿಕಾ ಶರ್ಮಾ 2024ರವರೆಗೆ BJP ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿದ್ರು. ನಂತರ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ರು. ತನ್ನ ಪತಿಯಿಂದ ದೂರವಾಗಿದ್ದ ಆಕೆ ಸುಮಿತ್ ಪತ್ವಾಲ್ ಜೊತೆ ಪ್ರೇಮ ವಿವಾಹೇತರ ಸಂಬಂಧವನ್ನ ಹೊಂದಿದ್ರು ಅಂತ ವರದಿಯಾಗಿದೆ. ತನ್ನ ಮಗಳನ್ನ ಆಗಾಗ ಬಲವಂತವಾಗಿ ತನ್ನೊಂದಿಗೆ ಕರೆದುಕೊಂಡು ಹೋಗ್ತಾ ಇದ್ದ ಅನಾಮಿಕಾ ತನ್ನ ಸ್ನೇಹಿತರು ಆಕೆಯ ಮೇಲೆ ಅತ್ಯಾಚಾರ ಎಸಗೋದಕ್ಕೆ ತಾನೇ ವ್ಯವಸ್ಥೆ ಮಾಡ್ತಾ ಇದ್ರು ಅಂತ ಆರೋಪ ಮಾಡಲಾಗಿದೆ. ಅಪ್ರಾಪ್ತ ಬಾಲಕಿಯ ಮೇಲೆ ಹರಿದ್ವಾರ, ಬೃಂದಾವನ ಹಾಗೂ ಆಗ್ರಾ ಸೇರಿದಂತೆ ಹಲವೆಡೆ ಅನಾಮಿಕಾ ಅವರ ಸಮ್ಮುಖದಲ್ಲೇನೆ ಆಕೆಯ ಸ್ನೇಹಿತರು ಅತ್ಯಾಚಾರವನ್ನು ಎಸಗಿದ್ದಾರೆ. ಕೃತ್ಯದ ಬಗ್ಗೆ ತನ್ನ ತಂದೆಗೆ ಹೇಳದಂತೆ ಆರೋಪಿಗಳು ಬೆದರಿಕೆಯನ್ನ ಹಾಕಿದ್ರು ಅಂತ ವರದಿಯಾಗಿದೆ. ನಿರಂತರ ದೌರ್ಜನ್ಯವನ್ನ ಸಹಿಸಲಾಗದೆ ನೊಂದಿದ್ದ ಬಾಲಕಿ ಅಂತಿಮವಾಗಿ ತನ್ನ ತಂದೆಯ ಬಳಿ ತನ್ನ ಮೇಲಾದ ಕೃತ್ಯಗಳ ಬಗ್ಗೆ ಹೇಳ್ಕೊಂಡಿದ್ದಾಳೆ. ಆಕೆಯ ತಂದೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾರೆ. ಅವರ ದೂರಿನ ಆಧಾರದ ಮೇಲೆ ಪೊಲೀಸರು ಆರೋಪಿಗಳ ವಿರುದ್ಧ ಪೋಕ್ಸೋ ಕಾಯ್ದೆ ಹಾಗೂ BNS ಕಾಯ್ದೆಯಡಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಮೂವರನ್ನ ಕೂಡ ಬಂಧನ ಮಾಡಿದ್ದಾರೆ. ಬಾಲಕಿ ಮೇಲೆ ಜನವರಿ ತಿಂಗಳಲ್ಲಿ ಮೊದಲ ಬಾರಿಗೆ ಆರೋಪಿಗಳು ಸಾಮೂಹಿಕ ಅತ್ಯಾಚಾರವನ್ನ ಎಸಗಿದ್ದಾರೆ. ಬಾಲಕಿ ಮೇಲೆ ಈವರೆಗೆ ಸುಮಾರು 8 ಬಾರಿ ಸಾಮೂಹಿಕ ಅತ್ಯಾಚಾರ ನಡೆದಿದೆ. ತಿಂಗಳುಗಳ ಕಾಲ ನಿರಂತರ ದೌರ್ಜನ್ಯದಿಂದ ನೊಂದ ಸಂತ್ರಸ್ತೆ ತನ್ನ ತಂದೆಯ ಬಳಿ ತಾನು ಎದುರಿಸಿದ ಕ್ರೌರ್ಯದ ಕುರಿತು ಹೇಳಿಕೊಂಡಿದ್ದಾಳೆ. ಆರೋಪಿಗಳ ವಿರುದ್ಧ BNS section 70 ಸಾಮೂಹಿಕ ಅತ್ಯಾಚಾರ, 351 ಕ್ರಿಮಿನಲ್ ಬೆದರಿಕೆ, 3 ಸಾಮಾನ್ಯ ಉದ್ದೇಶವನ್ನ ಇಟ್ಕೊಂಡು ಹಲವಾರು ವ್ಯಕ್ತಿಗಳಿಂದ ಕ್ರಿಮಿನಲ್ ಕೃತ್ಯ ಹಾಗೂ ಪೋಕ್ಸೋ ಕಾಯ್ದೆಯಡಿ ಪ್ರಕರಣವನ್ನ ದಾಖಲಿಸಿ ಬಂಧಿಸಲಾಗಿದೆ ಅಂತ ಪೊಲೀಸ್ ಅಧಿಕಾರಿ ತಿಳಿಸಿದ್ದಾರೆ. ಸೊ ನೋಡಿದ್ರಲ್ಲ, ಅಧಿಕಾರಕ್ಕಾಗಿ ನೀಚ ಮನಸ್ಥಿತಿ ಉಳ್ಳವರು ಏನೆಲ್ಲ ಮಾಡಿದ್ದಾರೆ ಅಂತ. ತಮ್ಮ ಅಧಿಕಾರದ ದುರಾಸೆಗೆ ಸ್ವಂತ ಮಗಳನ್ನೇ ಬಳಕೆ ಮಾಡಿಕೊಂಡ ಈಕೆಯ ಮೇಲೆ ಕಠಿಣ ಕಾನೂನು ಕ್ರಮ ಆಗಲೇಬೇಕಿದೆ. ಈಕೆಗೆ ನೀಡುವ ಕಠಿಣ ಶಿಕ್ಷೆ ಉಳಿದವರಿಗೆ ಉದಾಹರಣೆ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.